ಇಲಾಖೆಯ ಸಿಬ್ಬಂದಿ ವರ್ಗದವರು, ಈ ದಿನ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಅತಿವೃಷ್ಟಿ ಅನಾವೃಷ್ಟಿ ವಿಚಾರಗಳು ಬಂದಾಗ ನಾವು ಮಾತಾಡಬೇಕಾಗ್ತದೆ. ಕಳೆದ ಜೂನ್ಗಿಂತ ಮುಂಚೆ ನಮ್ಮನ್ನೆಲ್ಲ ಕಾಡ್ತಾ ಇದ್ದದ್ದು ನೀರಿಂದು ಬಹಳ ಅವಶ್ಯಕತೆ ಇತ್ತು. ಆದರೆ ನೀವೆಲ್ಲರೂ ಕೂಡ ಸಮರೋಪಾದಿಯಲ್ಲಿ ಕೆಲಸವನ್ನ ಮಾಡಿ ಅದನ್ನ ಇವತ್ತು ಗಡ್ಡೆ ಹತ್ತಿ ನಾವು ಇವತ್ತಿಲ್ಲಿ ಬಂದು ನಿಂತಿದ್ದೀವಿ. ಇವತ್ತು ಅತಿವೃಷ್ಟಿ ಆಗ್ತಾ ಇದೆ. ಸತತವಾಗಿ ಒಂದೂವರೆ ತಿಂಗಳಿಂದ ಎರಡು ತಿಂಗಳವರೆಗೆ ಒಂದು ದಿನ ಮಳೆ ಬಿಟ್ಟಿಲ್ಲ. ಬಹಳ ಸಂತೋಷ. ಇವತ್ತೆಲ್ಲರ ರೈತರ ಮೊಗದಲ್ಲಿ ನಗ ನಗು ನೋಡ್ತಾ ಇದೀವಿ, ಎಲ್ಲ ಕೆರೆಗಳಲ್ಲಿ ನೀರು ನೋಡ್ತಾ ಇದೀವಿ. ಇದಕ್ಕಿಂತ ನಮಗೆ ಇನ್ನೇನೂ ಬೇಕಾಗಿಲ್ಲ. ಅದ್ರ ಜೊತೆಗೆ ಅತಿಯಾದ ಮಳೆಯಿಂದ ಅನೇಕ ತೊಂದರೆಗಳಿದ್ದಾವೆ. ಅದ್ರ ಬಗ್ಗೆ ಮುಂದೆ ಮಾತನಾಡೋಣ ಅನ್ನೋ ಕೇಳಕ್ ಬಯಸಿ, ಮೊಟ್ಟ ಮೊದಲ ಬಾರಿಗೆ ಕೃಷಿ ಇಲಾಖೆ ವಿಚಾರ.